ಇಲ್ಲಿ ತನಕ ಗಾಣ ಹೆಂಗೆ ಪ್ರಾಸೆಸ್ ಆಗುತ್ತೆ ಅಂತ ನೋಡಿದ್ರಿ, ಬೀಜ ಹೆಂಗೆ ಹಾಕ್ತೀವಿ, ಹೆಂಗೆ ಆಡಿಸ್ತೀವಿ ಅದೆಲ್ಲ ನೋಡಿದ್ರಿ.
ಹ್ಞೂ
ಇವಾಗ ಪ್ರಾಡಕ್ಟ್ಸ್ ನಾವು ಹೆಂಗೆ ಕಸ್ಟಮರ್ಗೆ ಡೆಲಿವರಿ ಮಾಡ್ತೀವಿ, ಎಣ್ಣೆ ಹೆಂಗೆ ಇಟ್ಟಿರ್ತೀವಿ ಅದೆಲ್ಲ ನಾವು ತೋರಿಸ್ಕೊಡ್ತೀವಿ.
ಹ್ಞೂ
ಬನ್ನಿ ಸರ್ ಹೋಗೋ.
ಹ್ಞೂ ಹ್ಞೂ
ಸರ್, ಎಣ್ಣೆಗಳನ್ನ ಈ ಥರ ಸ್ಟೀಲ್ ಡ್ರಮ್ ಡ್ರಮ್ಮಲ್ಲಿ ನಾವು ಸ್ಟೋರ್ ಮಾಡಿಡ್ತೀವಿ ಸರ್.
ಹ್ಞೂ ಹ್ಞೂ
ಬಿಸಿಲಿಗೂ ಎರಡು ದಿನ ಇಟ್ಟು ಆಮೇಲೆ ಫೈನಲ್ ಆಗಿ ಏನು ಪ್ರಾಡಕ್ಟನ್ನು ಡಿಸ್ಪ್ಯಾಚ್ ಮಾಡಬೇಕು ಅದೆಲ್ಲ ಬಂದು ಈ ಥರ ಡ್ರಮ್ಮಲ್ಲಿ ನಾವು ಸ್ಟೋರ್ ಮಾಡಿರ್ತೀವಿ ಸರ್.
ಹ್ಞೂ
ಇದು ಕ ಇದು ಬಂದು ಕೊಬ್ಬರಿ ಎಣ್ಣೆ ಬೀಳುತ್ತೆ.
ಹ್ಞೂ ಹ್ಞೂ
ಒಂದು ನಿಮಿಷ ಸರ್. ಸರ್, ನೀವು ಇವಾಗ ನೋಡ್ತಿದ್ದೀರಲ್ಲ, ಇದೇನು ಅಂತಂದರೆ ಕೊಬ್ಬರಿ ಎಣ್ಣೆ.
ಹ್ಞೂ
ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಸ್ ಥರ ಇರುತ್ತೆ ಇದು.
ಹಾಂ ಹಾಂ
ಯಾಕೆ ಅಂತಂದರೆ ಬಿಸಿಲು ಈ ಕೊಬ್ಬರಿ ಎಣ್ಣೆ ಒಂದೇ ಈ ಥರ ಫ್ರೀಸ್ ಆಗುತ್ತೆ ಸರ್.
ಹಾಂ
ಬಿಸಿಲು ಬಿಸಿಲು ಇದ್ದರೆ ಅದು ನೀರು ಥರ ಇರುತ್ತೆ, ಚಳಿಗಾಲದಲ್ಲಿ ಈ ಥರ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ಏನೂ ಇಲ್ಲ, ಬಿಸಿಲಿಗೆ ಇಟ್ಟರೆ, ಹೊರಗಡೆ ಇಟ್ಟರೆ ರೂಮ್ ಟೆಂಪ್ರೇಚರ್ಗೆ ಅದು ಮತ್ತೆ ನಾರ್ಮಲ್ ಆಗುತ್ತೆ ಸರ್.
ಅಂದರೆ ಈ ಥರ ಇದ್ದರೆ ಪ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಹಾಂ ಪ್ಯೂರ್ ಇದೆ.
ಪ್ಯೂರ್ ಇದೆ ಅಂತ, ಪ್ಯೂರ್ ಇದೆ ಅಂತ.
ಹಾಂ ಹಾಂ
ಇದು ಬಂದು ನಿಮಗೆ ಕಡಲೆಕಾಯಿ ಎಣ್ಣೆ ಬರುತ್ತೆ ಸರ್.
ಹ್ಞೂ
ನೀವು ಸ ಸ್ಮೆಲ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಫುಲ್ ಘಮ ಘಮ ಅಂತೆ
ಹ್ಞೂ ಏನು ಕಾರಣ ಇರ್ಬೇಕು ಕಾರಣ ಇರ್ಬೋದು ಮೇಡಮ್ ಅದಕ್ಕೆ?
ಸರ್. ಬೀಜದಲ್ಲಿ ನಾವೇನು ಪ್ರಿಸರ್ವೇಟಿವ್ ಹಾಕಲ್ಲ, ಯಾವುದೇ ಥರ ಕೆಮಿಕಲ್ಸ್ ಆಗಲಿ ಏನೂ ಹಾಕಲ್ಲ.
ಹಾಂ ಹಾಂ
ಬೀಜದಲ್ಲಿ ಏನು ಸ್ಮೆಲ್ ಇರುತ್ತೆ ಅದು ಎಣ್ಣೆಲೂ ಇರುತ್ತೆ ಸರ್. ನೀವು ಅಡುಗೆಗೆ ಅಂತ ಇದಕ್ಕೆ ಹಾಕ್ತಾ ಹಾಕುವಾಗಲೂ ರೂಮ್ ಪೂರ್ತಿ ಕಡಲೆಕಾಯಿ ಎಣ್ಣೆ ಸ್ಮೆಲ್ ಬಂದೇ ಬರುತ್ತೆ ಸರ್.
ಹ್ಞೂ ಹ್ಞೂ ಯಾವ ಎಣ್ಣೆ ಅಂದರೆ ಮೇಡಮ್?
ಕಡಲೆಕಾಯಿ ಎಣ್ಣೆ, ಶೇಂಗಾ ಎಣ್ಣೆ, ಇದು ಶೇಂಗಾ ಎಣ್ಣೆ.
ಕಡಲೆಕಾಯಿ. ಹಾಂ, ಶೇಂಗಾ ಎಣ್ಣೆ. ಹಾಂ
ಇದು ನೋಡಿ ಸರ್,
ಹಾಂ
ಇದು ನಿಮಗೆ ಎಳ್ಳೆಣ್ಣೆ ಬರುತ್ತೆ ಸರ್, ಎಳ್ಳೆಣ್ಣೆ ಬರುತ್ತೆ ಇದು.
ಎಳ್ಳೆಣ್ಣೆ. ಹಾಂ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಬಳಸ್ತಾರೆ.
ಹಾಂ ಹೌದು, ಇದು ಸೂರ್ಯಕಾಂತಿ ಎಣ್ಣೆ ಬರುತ್ತೆ ಸರ್.
ಹಾಂ ಹಾಂ ಸೂರ್ಯಕಾಂತಿ ಎಣ್ಣೆ. ಅಂದರೆ ಮಿನಿಮಮ್ ಎಲ್ಲ ಥರ ಎಣ್ಣೆಗಳು ನಿಮ್ಮಲ್ಲಿ ಸ್ಟಾಕ್ ಇರ್ತವೆ. ಹಾಂ ಹಾಂ ಮಿನಿಮಮ್
ಇರುತ್ತೆ ಸರ್, ಸ್ಟಾಕ್ ಇರುತ್ತೆ, ಮಿನಿಮಮ್ ಇರುತ್ತೆ ಸರ್. ನಾವು ತುಂಬ ಮ್ಯಾಕ್ಸಿಮಮ್ ಅಂತ ಇಟ್ಕೊಳ್ಳಲ್ಲ. ಇವಾಗ ನೀವು ನೋಡಿದ್ರೇ ಗೊತ್ತಾಗುತ್ತೆ ಮಿನಿಮಮ್ ಕ್ವಾಂಟಿಟಿ ಏನಿದೆ ಅದನ್ನು ನಾವು ಮೇಂಟೈನ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಇದು ಎಳ್ಳೆಣ್ಣೆ, ಇದು ಹರಳೆಣ್ಣೆ ಬೀಳುತ್ತೆ ಸರ್.
ಅಂದರೆ ಹರಳೆಣ್ಣೆ.
ಹೌದು, ಇದು ಹರಳೆಣ್ಣೆ ಬರುತ್ತೆ ಸರ್.
ಮುಂದೆ ಏನಾದರೂ ಗ್ರಾಹಕರು ಹೆಚ್ಚಾದಂತೆಲ್ಲ ಇನ್ನೂ ಹಾಂ ಜಾಸ್ತಿ.
ನಾವು ಇನ್ನೂ ಜಾಸ್ತಿ ಮಾಡ್ತೀವಿ. ನಮ್ಮದು ಏನು ಇಂಟೆನ್ಷನ್ ಇದೆ ಅಂತಂದರೆ, ಇದು ಇವ್ರಿಗೆ ಕಸ್ಟಮರ್ಸ್ಗೆ ಫ್ರೆಶ್ ಆಗಿ ಆಯಿಲ್ ಆಡಿಸ್ಕೊಡ್ಬೇಕು ಅನ್ನೋದು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವು ಯಾವುದು ಕಡಿಮೆ ಆಗುತ್ತೆ ಅದನ್ನು ನೋಡಿಕೊಂಡು ನೋಡಿಕೊಂಡು ಆಡಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಟೋರ್ ಮಾಡೋದಾದರೆ ಸ್ಟೋರ್ ಮಾಡಿ ಇಟ್ಕೋಬೋದು, ಅರವತ್ತು ಲೀಟ್ರ್ ಎಪ್ಪತ್ತು ಲೀಟ್ರು.
ಎಸ್ ಎಸ್
ಬಟ್ ಆ ನೆಸೆಸಿಟಿ ಇಲ್ಲ.
ಹಾಂ
ಮಕ್ಳು ಜನರ ಜನಕ್ಕೆ ಗೊತ್ತು. ಫೋನ್ ಮಾಡುವಾಗಲೇ ಅವ್ರು ಹೇಳ್ತಾರೆ, ಮ್ಯಾಮ್ ನಿಮಗೆ ಶೇಂಗಾ ಎಣ್ಣೆ ಇದೆಯಾ ಅಂತಲೇ ಕೇಳ್ತಾರೆ, ಸ್ಟಾಕ್ ಇದೆಯಾ ಮೇಡಮ್ ಅಂತ.
ಹಾಂ ಹಾಂ ಹಾಂ
ಇಲ್ಲ ಅಂತಂದರೆ ಸರಿ ಮ್ಯಾಮ್ ಆಡಿದ ತಕ್ಷಣ ಕಳಿಸ್ಕೊಡಿ ಒಂದೆರಡು ದಿನದಲ್ಲಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಸೊ ಅವ್ರಿಗೆ ಅರ್ಥ ಆಗುತ್ತೆ, ಅವರು ಆಡಿದ ತಕ್ಷಣ ಕೊಡೋಕ್ಕಾಗಲ್ಲ, ಅವ್ರಿಗೆ ಟೈಮ್ ತಗೊಳ್ತಾರೆ ಅಂತ ಅವ್ರಿಗೂ ಗೊತ್ತು. ಸೊ ಅದರಿಂದ ಕಸ್ಟಮರ್ಸು ನಮ್ಮ ವೆಯ್ಟ್ ಮಾಡಿ ತೊಗೊಂಡೋಗ್ತಾರೆ ಸರ್.
ಒಂದು ಎರಡು ದಿನ ಪ ಲೇಟ್ ಆದರೂ ಪರವಾಗಿಲ್ಲ.
ಲೇಟ್ ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ಆಡಿಸಿ ಫ್ರೆಶ್ ಆಗಿ ಕೊಡಿ ಅಂತಲೇ ಕೇಳ್ತಾರೆ.
ಹಾಂ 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 ಇವುಗಳು ಮೇಡಮ್?
ಸರ್, ಇದು ಇವ ನಿನ್ನೆ ಆಡಿಸಿದ್ದು ಫಿಲ್ಟ್ರ್ ಆಗಬೇಕಲ್ಲ, ಅದಕ್ಕೆ ಇದರಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಎರಡು ದಿನ ಫಿಲ್ಟ್ರ್ ಆದಮೇಲೆ ದೊಡ್ಡ ಡ್ರಮ್ಗೆ ಬಗ್ಗಿಸ್ತಾರೆ ಸರ್.
ಇದು ಯಾವ ಎಣ್ಣೆ ಮೇಡಮ್?
ಇದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆನಾ? ಹಾಂ ಹಾಂ. ಇದು ಸ್ಟೀಲಲ್ಲೇ ಮೇನ್ ಸ್ಟೋರ್ ಮಾಡಿಡೋದಕ್ಕೆ ಏನು ಕಾರಣ ಇರ್ಬೋದು?
ಈ ಥರ ಕ್ಯಾ ಸರ್, ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅನ್ನೋಕ್ಕೋಸ್ಕರ ನಾವು ಸ್ಟೀಲಲ್ಲೇ ಸ್ಟೋರ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಕಸ್ಟಮರು ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅಂತ ಸ್ಟೀಲಲ್ಲೇ ಕೇಳ್ತಾರೆ.
ಹ್ಞೂ.
ಬಟ್ ಆದರೂ ಕೆಲವೊಬ್ಬರಿಗೆ ಎತ್ತಿನ ಗಾಣ ಯೂಸ್ ಮಾಡಬೇಕು ಅಂತ ಇರುತ್ತೆ, ಪ್ರೈಸ್ನ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ. ಸೊ ಅವರು ಎಣ್ಣೆ ಇದ್ರೆ ಪರವಾಗಿಲ್ಲ, ನೀವು ನಮಗೆ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಹಾಕ್ಕೊಡಿ ಅಂತ ಕೇಳ್ತಾರೆ. ನಾವು ಸ್ಟೋರ್ ಮಾಡೋದು ಸ್ಟೀಲಲ್ಲಿ ಸ್ಟೋರ್ ಮಾಡ್ತೀವಿ, ಬಟ್ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ನಾವು ಅದು ಯಾವ ಬಾಟ್ಲ್ಗೆ ಹಾಕಿ ಆ ಕಸ್ಟಮರ್ ಕೊಡಬೇಕು ಅನ್ನೋದು ನಾವು ಡಿಸೈಡ್ ಮಾಡ್ತೀವಿ ಸರ್.
ಸ್ಟೀಲಲ್ಲಿ. ಹ್ಞೂ ಹ್ಞೂ.
ಬನ್ನಿ, ಅದನ್ನು ನಾವು ಹೆಂಗೆ ಪ್ಯಾಕ್ ಮಾಡ್ತೀವಿ ಏನು ಎತ್ತ ಅಂತ ತೋರಿಸ್ತೀವಿ.
ಹಾಂ.
ಇದೆಲ್ಲ ಬೀಜಗಳು ಸರ್, ಬೀಜ ಹಿಂಡಿ ಅದೆಲ್ಲ ನಾವು ಇಲ್ಲಿ ಸ್ಟೋರ್ ಮಾಡ್ತೀವಿ. ನೀವು ನೋಡ್ಬೋದು, ಇದು ಸೂರ್ಯಕಾಂತಿದು.
ಸೂರ್ಯಕಾಂತಿ.
ಸೂರ್ಯಕಾಂತಿ ಸೂರ್ಯಕಾಂತಿ ಇರೋ ಬೀಜಗಳಲ್ಲಿ ತುಂಬ ಔಟ್ಪುಟ್ ಕಡಿಮೆ ಇರೋದು ಯಾವುದು ಅಂತಂದರೆ ಸೂರ್ಯಕಾಂತಿನೇ.
ಸೂರ್ಯಕಾಂತಿ.
ನಾಲ್ಕು ಕೆ ಜಿಗೆ ಒಂದು ಲೀಟ್ರ್ ಎಣ್ಣೆ ಬರುತ್ತೆ ಸರ್. ಒಂದು ಕೆ ಜಿ ಬೀಜನೇ ನೂರ ಇಪ್ಪತ್ತು ರೂಪಾಯಿ ಅಂತಂದರೆ ಅಲ್ಲಿಗೆ ಬೀಜದ ಕಾಸ್ಟೇ ನಾನ್ನೂರ ಎಂಬತ್ತು ರೂಪಾಯಿ ಬೀಳುತ್ತೆ.
ಹೌದಾ? ಹಾಂ ಹಾಂ ಹಾಂ.
ಆಡ್ಸೋರ್ಗೆ ಕೂಲಿ ಅದೆಲ್ಲ ನೋಡಿದ್ರೆ ಪ್ಯೂರ್ ನೀವು ಸೂರ್ಯಕಾಂತಿ ಎಣ್ಣೆ ಯೂಸ್ ಮಾಡಬೇಕು ಅಂತಂದರೆ ಇಷ್ಟೇ ರೇಟ್ ಬೀಳುತ್ತೆ ಸರ್. ಇದಕ್ಕಿಂತ ಕಡಿಮೆ ಕೊಡ್ತಾರೆ, ನೂರಿಪ್ಪತ್ತು ರೂಪಾಯಿ ಎಲ್ಲ ಕೊಡ್ತಾರೆ ಅಂತಂದರೆ ಅದು ಒರಿಜಿನಲ್ಲೇ ಇಲ್ಲ.
ಈ ಕೆಲಸಗಾರರು ಎಷ್ಟು ಮಂದಿ ಇದ್ದಾರೆ ಮೇಡಮ್?
ನಮ್ಮ ಕೆಲಸ ಇವಾಗ ಕೆಲಸ ಮಾಡೋಕ್ಕೆ ನಾಲ್ಕು ಜನ ಇದ್ದಾರೆ ಸರ್.
ನಾಲ್ಕು ಜನ.
ಎತ್ತನ್ನು ನೋಡ್ಕೊಳ್ಳೋರು ಒಬ್ಬರು, ಮತ್ತು ಆ ಗಾಣ ಆಡಿಸುವಾಗ ಇಬ್ಬರು ಬೇಕಾಗುತ್ತೆ, ಮತ್ತು ಬೀಜಗಳನ್ನ ಒಣಗಾಕೋದು, ಮ ತಗೊಂಡೋಗಿ ಕಸ್ಟಮರ್ಗೆ ಡೆಲಿವರಿ ಮಾಡೋದು, ಕೊರಿಯರ್ ಮಾಡೋದು ಅಂತ ಸದ್ಯಕ್ಕೆ ನಾಲ್ಕಿಂದ ಐದು ಜನ ಇದ್ದಾರೆ ಸರ್.
ಯಾಕೆಂದರೆ ಅವ್ರದ್ದು ಖರ್ಚು ವೆಚ್ಚ ಎಲ್ಲ ಜನಕ್ಕೆಲ್ಲ ಗೊತ್ತಾಗಲಿ ಅಂತ ನಾನು ಕೇಳ್ತಾ ಇರೋದು.
ಹೌದು ಸರ್, ಹೌದು.
ಈ ಥರ ಎಲ್ಲ ತೊಂದರೆಗಳು ಮತ್ತು ಈ ಥರ ಅಡಚಣೆ ಇರ್ತವೆ ಅನ್ನೋದಕ್ಕೋಸ್ಕರ ನಾನು ಕೇಳ್ದೆ.
ಹಾಂ, ನೋಡೋದು ಇದು ಈಸಿಯಾಗಿರುತ್ತೆ, ಬಟ್ ಇದ್ರ ಮುಂದೆ ಹಿಂದೆ ಇರೋ ಪ್ರಾಸೆಸ್ ಎಲ್ಲ ನೋಡಿದ್ರೆ ತುಂಬ ಬೀಜ ತೊಗೊಂಡು ಬರಬೇಕು, ಬೀಜ ಕ್ಲೀನ್ ಮಾಡಬೇಕು, ಬಿಸಿಲಿಗೆ ಹಾಕಬೇಕು, ಅದನ್ನು ಸ್ವಲ್ಪ ಒಣಗಿಸ್ಬೇಕು, ಗಾಣ ಆಡಿಸ್ಬೇಕು ಮೂರು ಅವರು, ಆಮೇಲೆ ಎರಡು ದಿನ ಪಾತ್ರೆ ಚೇಂಜ್ ಮಾಡಿ ಫಿಲ್ಟ್ರ್ ಆಗಬೇಕು.
ಹಾಂ, ಈಸಿಯಾಗಿ. ಹ್ಞೂ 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 ಹ್ಞೂ.
ಸೊ ಈ ಥರ ಎಲ್ಲ ಕೆಲಸಗಳು ಇದ್ದೇ ಇರುತ್ತೆ ಸರ್. ಮೂರು ಅವರ್ ಗಾಣ ಆಡುತ್ತಾ ಆಡಿಸಿದ್ರೆ ಮುಗೀತು ಅನ್ನೋದೆಲ್ಲ ಇಲ್ಲ, ಅದ್ರ ಮುಂದೆನೂ ಕೆಲಸ ಇರುತ್ತೆ, ಅದ್ರ ಹಿಂದೆನೂ ಕೆಲಸಗಳು ಇದ್ದೇ ಇರುತ್ತೆ ಸರ್.
ಮುಗೀತಾ? ಹಾಂ. ಎಸ್ ಎಸ್ ಮ್ಯಾಮ್.
ಇದೆಲ್ಲ ಕಡಲೆಕಾಯಿ ಸರ್.
ಕಡಲೆಕಾಯಿ, ಹಾಂ
ಸೊ ಅದೆಲ್ಲ ಎಳ್ಳು ಹುಚ್ಚೆಳ್ಳು ಆ ಥರ ಇಟ್ಟಿದ್ದೀವಿ.
ಹಾಂ.
ಇದು ನೆನ್ನೆ ಆಡಿಸಿದ್ದು ಹಿಂಡಿ ಸರ್. ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಹಿಂಡಿ ನೀವು ಬೇರೆ ಕಡೆ ಎಲ್ಲ ನೋಡಿದ್ರೆ ತುಂಬ ತೆಳು ಇರುತ್ತೆ, ಪೇಪರ್ ಥರ ಇರುತ್ತೆ.
ಎಸ್. ಹಾಂ
ಬಟ್ ನಮ್ಮ ಹಿಂಡಿ ನೋಡಿ ಹೆಂಗಿರುತ್ತೆ ಅಂತ, ತುಂಬ ಗಟ್ಟಿ ಇರುತ್ತೆ,
ಹಾಂ. ಗಟ್ಟಿ ಇದೆ ಮೇಡಮ್, ಇನ್ನೂ ಸತ್ವ ಇದೆ ಮೇಡಮ್ ಎಣ್ಣೆ.
ತುಂಬ ಗಟ್ಟಿ.
ಹಾಂ ಹಾಂ.
ಎಣ್ಣೆ ಎಲ್ಲ ಇರುತ್ತೆ ಸರ್, ಎಣ್ಣೆ ಬೀಜಗಳೆಲ್ಲ ಹಂಗೆ ಇರುತ್ತೆ, ಬೀಜಗಳೆಲ್ಲ ಹಂಗೆ ಇರುತ್ತೆ.
ಎಣ್ಣೆ ಈ ಕೈಗೆಲ್ಲ ಹತ್ಕೊಳ್ಳೋದು. ಹಾಂ.
ಏಕೆಂತಂದರೆ ಎತ್ತಿನ ಗಾಣದಲ್ಲಿ ಇರೋ ಅಂಶಗಳನ್ನ ಫುಲ್ ಹಿಂಡಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ನೀವು ಮೆಷಿನ ಕಂಪೇರ್ ಮಾಡಿದ್ರೆ ಎತ್ತಿನ ಗಾಣದಲ್ಲಿ ಪ್ರೊಡಕ್ಷನ್ ರೇಟು ಸ್ವಲ್ಪ ಕಡಿಮೆ ಇರುತ್ತೆ. ಅದು ಅದಕ್ಕೆ ಅದರಲ್ಲಿ ನ್ಯೂಟ್ರಿಷನ್ನು ಇರುತ್ತೆ. ನಾನು ಪ್ರೀವಿಯಸ್ ಆಗಿ ಹೇಳ್ದಂಗೆ ನೀವು ಎರಡು ಕೆ ಜಿ ಮೆಷಿನ್ ಹಿಂಡಿ ಹಾಕೋದು ಒಂದೇ, ಒಂದು ಕೆ ಜಿ ಎತ್ತಿನ ಗಾಣದ ಹಿಂಡಿ ಹಾಕೋದು ಒಂದೇ
ಹ್ಞೂ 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 ಹ್ಞೂ. ಇದು ಹಿಂಡಿ ಎಲ್ಲ ಎಲ್ಲೆಲ್ಲಿ ಕಳಿಸ್ಕೊಡ್ತೀರಿ ಮೇಡಮ್ ಈಗ?
ಸರ್. ಹಿಂಡಿ ಸದ್ಯಕ್ಕೆ ಈ ಕಡೆ ಎಲ್ಲ ಕಳಿಸ್ಕೊಡ್ತಾ ಇದ್ದೀವಿ, ಮಂಡ್ಯ ಕಳಿಸ್ಕೊಡ್ತಾ ಇದ್ದೀವಿ, ಮೈಸೂರಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಹಾಂ ಹ್ಞೂ.
ಇನ್ನೂ ಆಯಿಲ್ ಬಗ್ಗೆ ಇವಾಗ ಅವೇರ್ನೆಸ್ ಶುರುವಾಗ್ತಿದೆ, ಬಟ್ ಹಿಂಡಿ ಬಗ್ಗೆ ಇನ್ನೂ ಯಾರಿಗೂ ಗೊತ್ತಿಲ್ಲ.
ಅವೇರ್ನೆಸ್
ಒಬ್ ತಗೊಂಡೋಗಿ ಯೂಸ್ ಮಾಡೋರು ಮತ್ತೆ ಬಂದು ತಗೊಂಡೋಗ್ತಾ ಇದ್ದಾರೆ ಹೊತ್ತು.
ಗೊತ್ತಿಲ್ಲ. ಹ್ಞೂ ಹ್ಞೂ
ಬಟ್ ಇದರ ಅವೇರ್ನೆಸ್ ಇನ್ನೂ ಕ್ರಿಯೇಟ್ ಆಗಬೇಕು ಸರ್.
ಹ್ಞೂ ಈಗ ಇಂಡಿ ಬೇಕಾದರೂ ನಿಮ್ಮ ಕಡೆ ಪರ್ಚೇಸ್ ಮಾಡೋದಕ್ಕೆ ಹಾಂ
ಹಾಂ, ಇದೆ. ನಮಗೆ ಹೇಳಿ ಹೇಳಿ ಹೇಳಿದರೆ ನಾವು ಅವ್ರಿಗೆ ಅಂತ ಇಟ್ಟಿರ್ತೀವಿ ಸರ್, ಇಟ್ಟಿರ್ತೀವಿ.
ಹಾಂ ಇಟ್ಟಿರ್ತೀರ. ಹಾಂ. ಹ್ಞೂ ಮತ್ತು ನೆಕ್ಸ್ಟ್ ಮ್ಯಾಮ್?
ಬನ್ನಿ ಸರ್, ನಾವು ಬಾಟಲಲ್ಲೆಲ್ಲ ಹೆಂಗೆ ಹಾಕಿ ಕಸ್ಟಮರ್ ಕೊಡ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತೀವಿ ಸರ್. ಈ ಥರ ನಮ್ಮ ಹತ್ರ ಟಿನ್ಗಳಿರುತ್ತೆ ಸರ್.
ಹ್ಞೂ ಹ್ಞೂ
ಒಂದು ಲೀಟ್ರು, ಇದು ಅರ್ಧ ಲೀಟ್ರ್ ಟಿನ್ನು, ಇದು ಐದು ಲೀಟ್ರ್ ಟಿನ್ನು, ಇದೇ ಥರ ಹದಿನೈದು ಲೀಟ್ರ್ ಟಿನ್ನು ನಮ್ಮ ಹತ್ರ ಇರುತ್ತೆ.
ಹ್ಞೂ ಹ್ಞೂ
ಕೆಲವೊಬ್ಬರು ಪ್ಲಾಸ್ಟಿಕ್ ಬಾಟ್ಲ್ ಪ್ರಿಫರ್ ಮಾಡಲ್ಲ, ಸೊ ಅವ್ರಿಗೆಲ್ಲ ನಾವು ಟಿನ್ನಲ್ಲಿ ಹಾಕಿ ಕೊಡ್ತೀವಿ.
ತಿನ್ನಿಲ್ಲ ಹಾಕ್ಕೊಡ್ತೀರ.
ಮತ್ತು ದೂರದಲ್ಲಿ ದೂರ ಇದಕ್ಕೆಲ್ಲ ಕಳಿಸ್ತೀವಲ್ಲ, ಇವಾಗ ಅಸ್ಸಾಮು, ಗುರ್ಗಾವನು ಮತ್ತು ಈ ಕಡೆ ಬಾಗಲಕೋಟೆ ಆ ಥರ ಎಲ್ಲ ಕಳಿಸುವಾಗ ನಾವು ಟಿನ್ನಲ್ಲೇ ಕಳಿಸ್ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಕೆಲವೊಬ್ಬರು ಇರ್ತಾರೆ, ನಮಗೆ ಟಿನ್ ಬೇಡ, ಕಾಸ್ಟ್ ಉಳಿಯುತ್ತೆ, ನಮಗೆ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಹಾಕ್ಕೊಡಿ ಅಂತಂದರೆ ನಾವು ಪ್ಲಾಸ್ಟಿಕ್ ಬಾಟ್ಲಲ್ಲೂ ಈ ಥರ ಪ್ಲಾಸ್ಟಿಕ್ ಬಾಟ್ಲ್ ಇದ್ದರೆ ಪ್ಲಾಸ್ಟಿಕ್ ಬಾಟ್ಲಲ್ಲೂ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಸ್ಟೀಲ್ ಇದು ಗ್ಲಾಸ್ ಬಾಟಲ್ ಇರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಈ ಕಡೆ ಹಿಂಗೆ ವಾಕಿಂಗ್ ಹೋಗೋರು ಇಲ್ಲ ಹಂಗೆ ಆ ಥರ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಏನು ಕೆಲವೊಬ್ಬರು ಇಲ್ಲೇ ಲೋಕಲಲ್ಲಿ ಎಲ್ಲೇ ಡೆಲಿವರಿ ಮಾಡೋದಾದರೂ ನಾವು ಗ್ಲಾಸ್ ಬಾಟಲಲ್ಲಿ ಕಳಿಸ್ಕೊಡ್ತೀವಿ ಸರ್.
ಹಾಂ ಹಾಂ
ಗ್ಲಾಸ್ ಬಾಟಲ್ ಹಿಂಗೆ ವಾಕಿಂಗ್ ಹೋಗುವಾಗ ತೊಗೊಂಡು ಹೋಗ್ತಾರೆ, ನಾಳೆ ಬರುವಾಗ ವಾಪಸ್ ತೊಗೊಂಡು ಬಂದು ಬಾಟಲ್ ಕೊಡ್ತಾರೆ. ಸೊ ಆ ಥರನೂ ನಾವು ಮಾಡ್ತೀವಿ ಸರ್.
ಹ್ಞೂ ಹಾಂ ಹಾಂ ಮತ್ತು ಈ ಥರ ಅದೇ ಇದು
ಇದು ಬಂದು ಹೇರಿಗೆ ಅಂತ ಇಟ್ಕೊಂಡಿದ್ದೀವಿ ಸರ್. ಇದರಲ್ಲಿ ಎಲ್ಲ ಥರ ಬೇರು, ಹೂಗಳು ಅದೆಲ್ಲ ನಾವು ಹಾಕಿಟ್ಟಿರ್ತೀವಿ.
ಹಾಂ ಹ್ಞೂ ಹ್ಞೂ
ಕೆಲವೊಬ್ರು ಕೊಬ್ಬರಿ ಎಣ್ಣೆ ಹಾಕ್ಕೋತಾರೆ, ಕೆಲವೊಬ್ರು ಕೈ ಎಣ್ಣೆ ಹಾಕ್ಕೋತಾರೆ.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಒಂದು ಎರಡು ಮೂರು ದಿನ ಬಿಟ್ಬಿಟ್ಟು ಹಾಕಿದ್ರೆ ಇದರಲ್ಲಿರೋ ಇದೆಲ್ಲ ಬರುತ್ತೆ ಅಂತ.
ಹಾಂ
ಮತ್ತು ಜಾಗ್ರಿ ಪೌಡ್ರು ಸಿಗುತ್ತೆ ನಮ್ಮ ಹತ್ರ.
ಹಾಂ
ನಾವು ಐದು ಕೆ ಜಿ ಮೇಲೆ ಯಾವುದೇ ಎಣ್ಣೆ ತಗೊಂಡ್ರು ಸರ್, ಒಂದು ಕೆ ಒಂದು ಐದು ಐದು ಲೀಟ್ರ್ ಮೇಲೆ ಯಾವುದೇ ಎಣ್ಣೆ ತಗೊಂಡ್ರು ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡ್ತೀವಿ.
ಹಾಂ ಕಡಿಮೆ ಕೊಡ್ತೀರಾ?
ಮತ್ತು ಐದು ಲೀಟ್ರ್ ಮೇಲೆ ತಗೊಳ್ಳೋರಿಗೆ ಒಂದು ಕೆ ಜಿ ಜಾಗ್ರಿನೂ ಫ್ರೀ ಕೊಡ್ತೀವಿ ಸರ್.
ಹೌದಾ?
ಹೌದು ಸರ್.
ಹಾಂ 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 ಮತ್ತು ಇದು ಮ್ಯಾಮ್?
ಸರ್ ಇದು ಬಂದು ಅದೇ ಹೇಳಿದ್ನಲ್ಲ, ಮನೆಗೆ ಡೆಲಿವರಿಗೆ ಎಲ್ಲ ಹೋಗುತ್ತಲ್ಲ, ಆವಾಗ ನಾವು ಈ ಥರ ಕ್ಯಾನಲ್ಲಿ ಕಳಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ಐದು ಲೀಟ್ರು, ಹತ್ತು ಲೀಟ್ರು, ಹದಿನೈದು ಲೀಟ್ರು ಆ ಥರ ಎಲ್ಲ ಇದು ಇರುತ್ತೆ. ಇದು ಡ್ರಮ್ಮು ನೀವು ಹೊರಗಡೆ ನೋಡಿದರೆ ಗೊತ್ತಾಗುತ್ತೆ, ಈ ಥರ ಕ್ಯಾನ್ಗಳು ಇಟ್ಟಿರ್ತೀವಿ ಅಲ್ಲಿ.
ಹ್ಞೂ ಹ್ಞೂ
ಸೊ ಈ ಥರ ಕಳಿಸ್ಕೊಡ್ತೀವಿ.
ಹ್ಞೂ
ಇವರು ಕಸ್ಟಮರ್ಸ್ ಏನು ಮಾಡ್ತಾರೆ, ಅವ್ರ ಮನೇಲಿರೋ ಪಾತ್ರೆಗೆ ಹಾಕ್ಬಿಟ್ಟು ಮತ್ತೆ ವಾಪಸ್ ತೊಗೊಂಡು ವಾಪಸ್ ಕೊಟ್ಟು ಕಳಿಸ್ಬಿಡ್ತಾರೆ ಸರ್.
ವಾಪಸ್ ತಂದು ಕೊಡ್ತಾರೆ. ಅಂದರೆ ಲೋಕಲ್ ಇದ್ದಾಗ ಅಷ್ಟೇ ಕೊಡ್ತೀರಾ ಇದು?
ಹೌದು, ಇದು ಲೀಕ್ ಆಗುತ್ತೆ ಸರ್.
ಹಾಂ
ಅದರಿಂದ ನಾವು ಬೇರೆ ಕಡೆ ಕಳಿಸುವಾಗ ಈ ಥರ ಟಿನ್ನಲ್ಲಿ ಕಳಿಸ್ತೀವಿ.
ಹಾಂ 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 ಹಾಂ
ಇದಕ್ಕೆ ಸ್ಪೌಟ್, ಇದರಲ್ಲಿ ಲೀಕೇಜ್ ಎಲ್ಲ ಬರಲ್ಲ ಸರ್. ಸೊ ಆ ಥರ ಟಿನ್ನಲ್ಲಿ ಕಳಿಸ್ತೀವಿ.
ಹಾಂ
ಲೋಕಲ್ ಹೋಮ್ ಡೆಲಿವರಿ ಎಲ್ಲ ಮಾಡೋದಾದರೆ, ಮನೆಗೆ ಹೋಗಿ ಕೊಡೋದಾದರೆ ಈ ಥರ ತೊಗೊಂಡೋಗ್ತಾರೆ, ಅಲ್ಲಿ ಅವ್ರ ಪಾತ್ರೆಗೆ ಬಗ್ಸ್ಬಿಟ್ಟು ವಾಪಸ್ ಕೊಟ್ಟು ಕಳಿಸ್ತಾರೆ ಸರ್.
ಹ್ಞೂ ಹ್ಞೂ ಮೇಡಮ್, ಈಗ ಲೋಕಲ್ದವ್ರಿಗೆ ಯಾವ ರೀತಿ ಫೆಸಿಲಿಟಿ ಇದೆ ಡೆಲಿವರಿ ಮಾಡೋಕ್ಕೆ? ಔಟ್ ಜನಕ್ಕೆ ಯಾವ ರೀತಿ?
ಸರ್ ನಾವು ಯಾವುದು ಕಸ್ಟಮರ್ಗೆ ಪ ಇವಾಗ ಸದ್ಯಕ್ಕೆ ನಾವು ಬಂದು ಇಂಡಿಯಾ ಪೋಸ್ಟಲ್ಲಿ ಕಳಿಸ್ತಾ ಇದ್ದೀವಿ, we are L ಅಲ್ಲಿ ಕಳಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಸ್ ಟಿ ಕೊರಿಯರ್ ಜೊತೆ ಮಾತಾಡ್ತಾ ಇದ್ದೀವಿ.
ಹ್ಞೂ
ಸ್ವಲ್ಪ ದೂರ ಹೋಗೋದೆಲ್ಲ ಇನ್ನೊಂದು ಸ್ವಲ್ಪ ಬೇಗ ಹೋಗೋಕ್ಕೆ ಅಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಸೊ ಹೊರಗಡೆ ಕಳಿಸೋದೆಲ್ಲ ನಾವು ಈ ಥರ ಕೊರಿಯರ್ಗೆ, ಟ್ರಾನ್ಸ್ಪೋರ್ಟ್ಗೆ. ಕೆಲವು ಕಸ್ಟಮರ್ ಕೇಳ್ತಾರೆ, ನಮಗೆ ಬಸ್ಸಲ್ಲಿ ಇಟ್ಕೊಟ್ಬಿಡಿ, ನಾವು ತಗೋತೀವಿ ಅಂತ ಕೇಳ್ತಾರೆ.
ಹ್ಞೂ
ಸೊ ಅವ್ರಿಗೆಲ್ಲ ನಾವು ಬಸ್ಸು ಬಸ್ಸಲ್ಲೂ ಇಟ್ಕೊಡ್ತೀವಿ.
ಹ್ಞೂ
ಡೈರೆಕ್ಟ್ ಬಸ್, ಮೈಸೂರಿಂದ ಯಾವುದು ಡೈರೆಕ್ಟ್ ಬಸ್ ಇರುತ್ತೆ ಆ ಬಸ್ಸಲ್ಲಿ ಇಟ್ಬಿಟ್ರೆ ಕಸ್ಟಮರ್ ಅವತ್ತೇ ಅವ್ರದ್ದು ಪ್ರಾಡಕ್ಟ್ನ ಅವ್ರು ರಿಸೀವ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಇಲ್ಲಿರೋರಿಗೆ ನಾವು ಫ್ರೀ ಹೋಮ್ ಡೆಲಿವರಿ ತಗೋ ಕೊಟ್ಟು ಕಳಿಸ್ತಾ ಇದ್ದೀವಿ ಸರ್. ಒಂದು ಲೀಟ್ರ್ ತಗೋಬೇಕು, ಒಂದು ಲೀಟ್ರ್ ಮಿನಿಮಮ್ ಒನ್ ಲೀಟ್ರ್ ಅದು ತಗೋಬೇಕು. ಒಂದು ಲೀಟ್ರ್ ತೊಗೊಂಡ್ರೆ ಮೈಸೂರಲ್ಲಿ ಎಲ್ಲೇ ಇದ್ರೇನು ನಾವು ಫ್ರೀ ಹೋಮ್ ಡೆಲಿವರಿ ಮಾಡಿಕೊಡ್ತಾ ಇದ್ದೀವಿ ಸರ್.
ಓನ್ಲಿ ಮೈಸೂರು ಸಿಟಿ?
ಹಾಂ, ಮೈಸೂರು ಸಿಟಿ ಒಳಗಡೆ ಸದ್ಯಕ್ಕೆ ನಾವು ಫ್ರೀ ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ.
ನೀವೇ ಸ್ವತಃ ಹೋಗಿ ಕೊಟ್ಟು?
ಹೌದು ಸರ್, ಕೊಟ್ಟು ನಾವು ಬರ್ತಾ ಇದ್ವಿ.
ಹ್ಞೂ
ಕೆಲವೊಬ್ಬರು ಕಸ್ಟಮರ್ ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹ್ಞೂ ಹ್ಞೂ
ಸೊ ಬೇರೆ ಯಾರಿಗಾದ್ರು ಇದ್ದರೆ ಅದೇ ಹೇಳ್ದಂಗೆ ಕೊರಿಯರ್ಗೆ ಹಾಕ್ತೀವಿ, ಬಸ್ಸಿಗೆ ಹಾಕ್ತೀವಿ. ಕಸ್ಟಮರ್ ರಿಕ್ವೈರ್ಮೆಂಟ್ ಹೆಂಗಿದೆ ಅದ್ರ ಮೇಲೆ ನಾವು ಕಳಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಮತ್ತು ಇನ್ನೊಂದು ಸತ ನಿಮ್ಮದು ಅಡ್ರೆಸ್ ಮತ್ತು ನಂಬರ್ ಹೇಳ್ಬಿಡಿ ಮೇಡಮ್.
ಸರ್, ಇದು ನನ್ನ ಹೆಸರು ವೈಷ್ಣವಿ, ವೈಫ್ ಆಫ್ ರಾಜು ಅಂತ. ಕಂಟ್ರಿ ನ್ಯಾಚುರಲ್ಸ್ ಅಡ್ರೆಸ್ ಬಂದು twenty seven G, Industrial suburb, Vishweshwara Nagar, Mysuru five seven double zero three zero sir, pin number. ನನ್ನ ಮೊಬೈಲ್ ನಂಬರ್ ಬಂದು nine zero three double five four one double seven four. ಇದರಲ್ಲಿ ವಾಟ್ಸಪ್ಪಲ್ಲಿ ನಿಮ್ಮದು ರಿಕ್ವೈರ್ಮೆಂಟ್ ಕಳಿಸ್ಕೊಟ್ಟು ನಿಮ್ಮ ಅಡ್ರೆಸ್ ಎಲ್ಲ ಕಳಿಸ್ಕೊಟ್ರೆ ನಾವು ನಿಮಗೆ ಕೊರಿಯರ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಮತ್ತು ಶಾಪ್ ಅಡ್ರೆಸ್?
ಶಾಪ್ ಅಡ್ರೆಸ್ ಬಂದು ವಿಜಯನಗರ್ ತರ್ಡ್ ಸ್ಟೇಜಲ್ಲಿ ಇದೆ sir. Thirty six E block, third stage, Vijayanagar third stage third stage Mysuru five seven triple zero eight.
ಹ್ಞೂ.
So ನೀವು ಅಲ್ಲೂ ಬಂದು ಸರ್, ಒಂದು ನಿಮಿಷ.